ನಮಸ್ತೆ ಕರುನಾಡು. ನಾನಿವತ್ತು ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ ಅಂತ ರೋಡುದ್ದಕ್ಕೂ ಮೋಡಗಳನ್ನೆಲ್ಲ ನೋಡಿಕೊಂಡು ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಎಲ್ಲಿಗೆ ಅಂತೀರಾ? ನನ್ನ ಅಪ್ಪನೂರಿಗೆ. ಇದು ಶನಿವಾರ ಮತ್ತು ಭಾನುವಾರದ ವಿಡಿಯೋ. ನನ್ನ ಸುಂದ್ರ ಜೊತೆ ನಾನು ಊರಿಗೆ ಬಂದ ತಕ್ಷಣ ನನ್ನ ತಂಗಿ ಮಗ ದೊಡ್ಡವನು ಅಲ್ಲೇ ಆಟ ಆಡ್ಕೊಂಡು ನಿಂತಿದ್ದ. ಅಮ್ಮನ ಕರ್ಕೊಂಡು ಸೈಕಲ್ ಹೊಡ್ಕೊಂಡು ಬಂದಿದ್ದ. ನಾನು ನೋಡಿದ ತಕ್ಷಣ ದೊಡ್ಡಿ ಅಂತ ಹೇಳಿಬಿಟ್ಟು ಸೈಕಲಿಂದ ಇಳಿದು ಓಡಿ ಬಂದು ನನ್ನ ಸುಂದ್ರಿ ಜೊತೆ ಮನೆ ತನಕ ಬಂದ್ವಿ. ನಂತರ ಫ್ರೆಶ್ ಅಪ್ ಆಗಿ ಅವನು ನಾನು ಇಬ್ಬರು ಬಾಲ್ ಆಟ ಆಡಿದಾಯಿತು. ಅವನಿಗೆ ಕ್ರಿಕೆಟ್ ಅಂದರೆ ಭಾಳ ಕ್ರೇಜ್ ಇದೆ ಈಗಿಂದ. ಎಷ್ಟು ಚೆನ್ನಾಗಿ ಕ್ಯಾಚ್ ಹಿಡಿತಾನಲ್ವ. ಅವನ ಜೊತೆ ಸ್ವಲ್ಪ ಹೊತ್ತು ಬಾಲ್ ಆಟ ಆಡಿ ನಂತರ ಅವನ ಸೈಕಲಲ್ಲಿ ನನಗೂ ವಾಕ್ ಆದಂಗೆ ಆಗುತ್ತೆ ಅಂತ ಒಂದು ರೌಂಡ್ ಹೋಗಿದ್ದಾಯಿತು. ಮನೆಗೆ ಬಂದಾಗ ಅಮ್ಮ ಹಸಿ ಚುರುಮುರಿ ಮಾಡಿದರು. ಆದರೆ ಅದನ್ನು ನಾವು ನಮ್ಮ ಮನೆಗೆ ತಿಂದಲೇ ನಮ್ಮ ಅಣ್ಣನೂ ಬಂದಿದ್ದರಿಂದ ನಮ್ಮ ಅಣ್ಣವ್ರ ಮನೆಗೆ ಬೋಂಡ ಮಾಡ್ತಾಯಿತ್ತು ನಮ್ಮ ಆಂಟಿ. ಎಲ್ಲರೂ ಸೇರಿಕೊಂಡು ಮಂಡಕ್ಕಿ ಎಲ್ಲ ತಗೊಂಡು ಅಲ್ಲಿಗೆ ಹೋಗಿ ಆಂಟಿ ಮಾಡಿದ ಬೋಂಡ ತಿನ್ಕೊಂಡು ಕೂತ್ಕೊಂಡ್ವಿ. ಬೋಂಡ ಮಂಡಕ್ಕಿ ಎಲ್ಲ ತಿಂದಿದ ನಂತರ ನಮ್ಮಣ್ಣ ಊಟಕ್ಕೆ ಇವತ್ತು ರಾತ್ರಿ ಹೊರಗೆ ಹೋಗೋಣ ಅಂತ ಅಂದ. ಹಂಗಾಗಿ ರೆಡಿಯಾಗಿ ಬರ್ತೀನಿ ಅಂತ ಮನೆಗೆ ಬಂದೆ. ಮನೆಗೆ ಬಂದು ರೆಡಿಯಾಗೋಣ ಅಂದರೆ ನನ್ನ ಮಗ ನೋಡಿರಿ, ಅವನೇ ನನ್ನನ್ನು ರೆಡಿ ಮಾಡ್ತವನೆ. ಅವನ ಹತ್ರ ರೆಡಿ ಮಾಡಿಸ್ಕೊಂಡು ಬಾರೋ ಪಾಪ ಹೋಗೋಣ ಅಂದರೆ ಅವನು ಬೇರೆಯವ್ರ ಕಾರ್ ಹತ್ತೋದೇ ಇಲ್ಲ. ಹಂಗಾಗಿ ಅವ್ನು ಬರಲೇ ಇಲ್ಲ. ಅವನನ್ನು ಬಿಟ್ಟು ನಾನು, ನಮ್ಮಣ್ಣ, ನಮ್ಮ ಅಣ್ಣನ ಹೆಂಡ್ತಿ ಮತ್ತು ನನ್ನ ತಂಗಿ, ಅವ್ರ ಮಗ ಅಷ್ಟು ಜನನೂ ಸೇರಿಕೊಂಡು ಹೋಗಿ ಡಾಬಾದಲ್ಲಿ ಊಟ ಮಾಡಿಕೊಂಡು ಜೊತೆಗೆ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಿ. ನಮ್ಮ ತಂಗಿಯ ಬಾವಿ ಪತಿನೂ ಬಂದಿದ್ದರು, ಹಂಗಾಗಿ ಹೋಗಿದ್ದು ಅವಳಿಗೋಸ್ಕರ. ನಂತರ ಊರಿಗೆ ಬಂದಮೇಲೆ ನಮ್ಮ ಅಣ್ಣನ ಹೆಂಡ್ತಿ ಅಂದರೆ ಅವಳು ಬೇರೆ ಯಾರೂ ಅಲ್ಲ, ನಮ್ಮ ಅತ್ತೆ ಮಗಳೇ. ನಮ್ಮ ಅತ್ತೆ ಮನೆಯಲ್ಲೇ ಉಳ್ಕೊಂಡ್ವಿ. ಉಳ್ಕೊಂಡು ಬೆಳಗ್ಗೆ ಎದ್ದು ನಮ್ಮತ್ತೆ ಚಪಾತಿ ಮಾಡಿದರು. ನನ್ನ ಹಳೆ ಮೈಯಂಗೋಸ್ಕರ ಗೊಂಬೆ ಚಪಾತಿನೂ ಮಾಡಿದ್ದಾಯಿತು. ನಾವು ಸಹ ಚಪಾತಿ ಎಲ್ಲ ತಿಂದ್ಕೊಂಡು ಮತ್ತೆ ಊರಿಗೆ ಬಂದ್ವಿ. ನಮ್ಮೂರು ಆ ಊರು ತುಂಬ ದೂರ ಏನಲ್ಲ, ಅರ್ಧ ಕಿಲೋಮೀಟ್ರು ಅಷ್ಟೇ. ಬಂದಮೇಲೆ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನಮ್ಮ ಅಮ್ಮಂಗೆ ಎಣ್ಣೆ ಹಚ್ಚಮ್ಮ ಅಂದರೆ ಇನ್ನು ನನ್ನ ಮಗ ಬಂದು ನಾನೇ ಹಚ್ತೀನಿ ಅಂತ ಅವನೇ ಹಚ್ತವನೆ, ಯಾರಿಗೂ ಹಚ್ಚಕ್ಕೆ ಬಿಡ್ತಿಲ್ಲ. ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡ್ಮೇಲೆ ನಾನು ಮತ್ತು ನನ್ನ ತಂಗಿಯರೆಲ್ಲ ಸೇರಿಕೊಂಡು ಜಾಮೂನು ಮಾಡ್ಕೊಂಡು ಕೂತ್ಕೊಂಡ್ವಿ. ಒಂದಷ್ಟು ಜಾಮೂನನ್ನ ಉಂಡೆ ಮಾಡ್ಕೊಂಡಿದ ನಂತರ ನಾನು ಅದನ್ನ ಎಣ್ಣೆಲೆಲ್ಲ ಕರಿದು ಮೊದಲೇ ಪಾಕ ಮಾಡಿ ಇಟ್ಕೊಂಡಿದ್ರಿಂದ ಪಾಕದೊಳಗೆಲ್ಲ ಹಾಕಿದೆ. ಸ್ವಲ್ಪ ಹೊತ್ತು ಪಾಕದೊಳಗೆ ನೆನೆಯಕ್ಕೆ ಬಿಟ್ಟಿದ್ದರಿಂದ ತುಂಬ ಚೆನ್ನಾಗಿ ಜಾಮೂನು ಸಹ ಬಂದಿತ್ತು. ನಂತರ ಎಲ್ಲ ಊಟ ಮುಗಿಸ್ಕೊಂಡು ನನ್ನ ತಂಗಿ ಎರಡನೇ ಮಗಂದು 2 ತಿಂಗಳದ್ದು ಫೋಟೋಶೂಟ್ ಇತ್ತು. ಅದನ್ನು ಸಹ ಸಿಂಪಲ್ಲಾಗಿ ಮುಗಿಸ್ಕೊಂಡ್ವಿ. ನಂತರ ನನ್ನ ತಂಗಿ ಬಾವಿ ಪತಿ ಅಂದ್ನಲ್ಲ, ಕಿರಣಣ್ಣ ಅಂತ, ಅವರು ಅವ್ರ ಊರಿಂದ ಈ ಥರ ಗೂಬು ತಂದಿದ್ದರು. ಇದು ನಮ್ಮ ಕಡೆ ಗೂಬು ಅಂತಾರೆ. ತೆಂಗಿನಕಾಯಿ ಒಳಗೆ ಈ ಥರ ಹೂ ಬಂದಿರುತ್ತೆ. ಇದನ್ನು ನಮ್ಮ ಕಡೆ ಗೂಬು ಅಂತಲೇ ಕರೆಯೋದು. ನಿಮ್ಮ ಕಡೆ ಏನಂತ ಕರೀತಾರೆ ಕಾಮೆಂಟ್ ಮಾಡಿ. ಇದು ತಿನ್ನೋದಕ್ಕೂ ಸಹ ಭಾಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇವತ್ತಿನ ವಿಡಿಯೋ ಇಷ್ಟೇ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.